ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನ ಕೇಳೋಣ. ಸ್ವರ್ಗದಲ್ಲಿ ಬಹಳ ಸುಖ ಇರುತ್ತೆ, ನರಕದಲ್ಲಿ ಬಹಳ ಕಷ್ಟವನ್ನ ಭೋಗಿಸ್ಬೇಕಾಗತ್ತೆ. ಈ ಕತೆ ಇದಕ್ಕೆ ಸಂಬಂಧಪಟ್ಟಿರುವಂತದ್ದಾಗಿದೆ. ಒಂದು ಊರಲ್ಲಿ ಒಂದು ವಯಸ್ಸಾಗಿರುವಂತ ಒಂದು ಮಾತೆ, ಅವರು ವಿಷ್ಣುವಿನ ಪರಮ ಭಕ್ತಿನಿ ಆಗಿದ್ರು. ಪ್ರತಿ ಸಮಯ ಅವರು ವಿಷ್ಣುವಿನ ಒಂದು ಸ್ಮರಣೆಯನ್ನ ಮಾಡ್ತಿದ್ರು. ಅವರು ಅವರ ಜೀವನದಲ್ಲಿ ತುಂಬಾ ಒಳ್ಳೊಳ್ಳೆ ಕರ್ಮ ಮಾಡಿದ್ರು. ಆಮೇಲೆ ಅವರು ಒಂದಿನ ಶರೀರವನ್ನ ಬಿಟ್ರು. ಆಗ ಯಮರಾಜ ಬಂದು ಅವರನ್ನ ಕರ್ಕೊಂಡೋದ್ರು. ಅಂದಾಗ ಅವ್ರು ಕೇಳಿದ್ರು, ನಾನು ಸ್ವರ್ಗಕ್ಕೆ ಹೋಗ್ತೀನಾ ಅಥವಾ ನರಕಕ್ಕೆ ಹೋಗ್ತೀನಿ ಅಂತ. ಆಗ ಯಮರಾಜ ಹೇಳಿದ್ರು, ನೀನು ನಿನ್ನ ಜೀವನದಲ್ಲಿ ಬಹಳ ಒಳ್ಳೆ ಕರ್ಮವನ್ನ ಮಾಡಿದ್ದೀಯಾ, ಅದಕ್ಕೆ ನಾನು ನಿನ್ನನ್ನ ಸ್ವರ್ಗಕ್ಕೂ ಅಲ್ಲ ನರಕಕ್ಕೂ ಅಲ್ಲ, ನಾನು ನಿನ್ನನ್ನ ವೈಕುಂಠಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಅವರು ಆ ಬುಡಿ ಮಾತಾ ಏನ್ ಮಾಡ್ತಾರೆ, ಯಮರಾಜನಿಗೆ ನಮಸ್ಕಾರ ಮಾಡ್ತಾರೆ. ಆದ್ರೆ ಅವ್ರು ಹೇಳ್ತಾರೆ, ಆದ್ರೆ ನಾನೀಗ ಹೋಗ್ಬೇಕಾದ್ರೆ ನಿಮ್ ಜೊತೆ ನಾನು ನರಕ ಮತ್ತೆ ಸ್ವರ್ಗ ಎರಡನ್ನೂ ಸಹ ನೋಡ್ಬೇಕು ಅಂತ ನನಗೆ ಮನ್ಸಾಗಿದೆ ಅಂತ. ಆಗ ಯಮರಾಜ ಹೇಳ್ತಾರೆ, ಆಯ್ತು, ನಿನ್ನ ಇಚ್ಛೆಯನ್ನ ನಾನು ಪೂರ್ಣ ಮಾಡ್ತೀನಿ. ಆಮೇಲೆ ಅವ್ರು ಹೇಳ್ತಾರೆ, ಆಗ ಅವರು ಫಸ್ಟ್ ಹೋದ್ರು ನರಕದ ಕಡೆ. ಅಲ್ಲಿ ಎಲ್ರೂ ಬಹಳ ಜೋರಾಗಿ ಜೋರಾಗಿ ಕಿರಿಚ್ತಾ ಇದ್ರು. ನೋಡ್ಲಿಕ್ಕೆ ಎಲ್ರೂ ಬಹಳ ರೋಗದಿಂದ ಪೀಡಿತ ಆಗಿದ್ರು. ಅವರಿಗೆ ಅದನ್ನ ನೋಡಿ ಅವರಿಗೆ ಮನ್ಸಾಗ್ಲಿಲ್ಲ. ಆಮೇಲೆ ಅಲ್ಲೋಗಿ ಅವ್ರನ್ನ ಕೇಳ್ತಾರೆ, ಯಾಕೆ ನಿಮ್ ಸ್ಥಿತಿ ಈ ತರ ಯಾಕೆ ಅಂತ. ಅಯ್ಯೋ ಏನ್ ಮಾಡೋದು, ಶರೀರ ಬಿಟ್ಟಿದೀವಿ, ಅವಾಗಿಂದ ಇಲ್ಲಿ ಬಂದಾಗಿಂದ ನಮಗೆ ಬಂದಾಗಿಂದ ಹೊಟ್ಟೆಗೆ ಏನೂ ಇಲ್ಲ, ತುಂಬಾ ಹಶ್ವಾಗಿದೆ. ಆಗ ಆ ಒಂದು ಮಾತೆಯ ದೃಷ್ಟಿ ಒಂದು ದೊಡ್ಡ ಪಾತ್ರೆಯ ಮೇಲೆ ಬೀಳ್ತು. ಅದ್ರ ಒಳಗಡೆ ದೊಡ್ಡ ಒಂದು ಚಮಚ ಇತ್ತು, ಮತ್ತೆ ಬಹಳ ಸುಗಂಧವಾದಂತ ಒಂದು ಪಾಯಸವನ್ನ ಮಾಡಿದ್ರು. ಆಗ ಅವ್ರು ಹೇಳ್ತಾರೆ, ಯಾಕೆ ಆ ಪಾತ್ರೆಯಲ್ಲಿ ಪಾಯಸ ಇದೆಯಲ್ಲ, ನೀವು ಹೋಗಿ ತಿನ್ಬೋದಲ್ಲ ಅಂತ. ಆಗ ಅವ್ರು ಹೇಳ್ತಾರೆ, ಆ ಪಾತ್ರೆ ಅಷ್ಟು ದೊಡ್ಡದಾಗಿದೆ, ನಾವು ಅದ್ಯಾರು ಸಹ ಹೋಗಿ ತಗೊಂಡು ತಿನ್ನಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ಅದನ್ನು ಕೇಳಿ ಆ ಮಾತೆ ದುಃಖಿ ಆಗ್ತಾರೆ. ಭೋಜನ ಇದ್ರೂನು ಸಹ ಇವರು ಹೊಟ್ಟೆ ಹಸಿವಿಂದ ಸಾಯ್ತಾ ಇದ್ದಾರಲ್ಲ ಅಂದಾಗ ಈಶ್ವರ ಸ್ವಾಮಿ ಇವ್ರಿಗಿದೇ ಒಂದು ಶಿಕ್ಷೆಯನ್ನ ಕೊಟ್ಟಿರ್ಬೋದು ಅಂತ ಹೇಳ್ತಾರೆ. ಆಮೇಲೆ ಯಮರಾಜ ಅವರನ್ನ ಮಾತೆಯನ್ನ ಸ್ವರ್ಗ ಕರ್ಕೊಂಡು ಹೋಗ್ತಾರೆ. ಆ ಸ್ವರ್ಗದಲ್ಲಿ ಬಹಳ ಒಂದು ನಗು, ಖುಷಿ, ಸುಖ, ಶಾಂತಿ ಎಲ್ಲ ಇರುತ್ತೆ. ಹಾಗೆ ನರಕದ ತರ ಅಲ್ಲಿನೂ ಸಹ ಏನ್ ಮಾಡ್ತಾರೆ, ಪಾತ್ರೆ ಅಲ್ಲಿನೂ ಸಹ ಒಂದು ದೊಡ್ಡ ಪಾತ್ರೆಯಲ್ಲಿ ಪಾಯಸ ಇರುತ್ತೆ. ಅಲ್ಲಿ ಅದೇ ತರ ಸ್ಪೂನು ಅದೇ ಹಾಕಿರ್ತಾರೆ, ಸ್ಪೂನನ್ನು ಹಾಕಿರ್ತಾರೆ. ಆಗ ಆ ಒಂದು ಮಾತೆ ಕೇಳತ್ತೆ, ಇಷ್ಟು ದೊಡ್ಡ ಪಾತ್ರೆಯಲ್ಲಿ ಪಾಯಸವನ್ನ ಇಟ್ಟಿದ್ದಾರೆ ಅಂದಾಗ ನೀವೆಲ್ಲರೂ ಹೇಗೆ ತಿಂತೀರಾ ಅಂತ. ಅಂದಾಗ ನೀವೆಲ್ಲರೂ ಹೊಟ್ಟೆ ಹಚ್ಕೊಂಡಿರ್ತೀರೇನೋ ಅಂತ.
ಆಗ ಸ್ವರ್ಗದಲ್ಲಿರೋಂಥವ್ರು ಹೇಳ್ತಾರೆ, ಅರೇ ಪಾತ್ರೆ ದೊಡ್ಡದಾಗಿದ್ರೆ ಏನಂತೆ, ಇಲ್ಲಿ ಬಹಳ ಮರಗಳಿದೆ, ಅದನ್ನ ನಾವೆಲ್ಲರೂ ಸಹ ಮರವನ್ನ ಕಡಿದು ಏಣಿಯನ್ನ ಮಾಡ್ಕೊಂಡು ಆ ಏಣಿ ಮೇಲೆ ಹತ್ತಿ ನಾವು ಊಟ ಮಾಡಿ ಬರ್ತೀವಿ, ಹೊಟ್ಟೆ ತುಂಬ ಪಾಯಸವನ್ನ ತಿಂತೀವಿ. ಆಗ ಆ ಒಂದು ಮಾತೆ ಅವರ ಮಾತನ್ನ ಕೇಳಿ ಅವರಿಗೆ ಮುಖದಲ್ಲಿ ಮುಗುಳ್ನಗೆ ಬರುತ್ತೆ, ಮತ್ತೆ ಯಮರಾಜನನ್ನ ನೋಡಿ ನಗ್ತಾರೆ. ಆಗ ನೋಡಿ ಪರಮಾತ್ಮ ಅವರಿಗೆ ನರಕ ಮತ್ತೆ ಸ್ವರ್ಗ ಎರಡರದ್ದು ಸಹ ರಹಸ್ಯವನ್ನ ತಿಳಿಸ್ತಾರೆ. ಆದ್ರೆ ನರಕದಲ್ಲಿರೋರು ಬಹಳ ಸೋಂಬೇರಿ ಆಗಿರೋ ಕಾರಣ ಅವ್ರು ಏನನ್ನೂ ಸಹ ಮಾಡ್ದಲೆ ಅವರು ಆ ಥರ ಆಗಿದ್ದಾರೆ. ಆದ್ರೆ ಸ್ವರ್ಗದಲ್ಲಿ ಅವರು ಪರಿಶ್ರಮವನ್ನ ಪಟ್ಟಿರೋ ಕಾರಣ ಅವರು ಸ್ವರ್ಗದಲ್ಲಿ ಬಂದು ಪರಮಾತ್ಮ ಕೊಟ್ಟಿರೋ ಅಂತ ಈ ಒಂದು ಪ್ರಸಾದವನ್ನ ಸ್ವೀಕಾರ ಮಾಡ್ತಾರೆ. ಯಾರು ಏನ್ ಕರ್ಮ ಮಾಡ್ತಾರೋ ಅವರಿಗೆ ಬಹಳ ಮಧುರವಾದಂತ ಒಂದು ಫಲ ಸಿಗುತ್ತೆ. ಅದಕ್ಕೋಸ್ಕರ ಸದೈವ ನಾವು ಒಳ್ಳೆದನ್ನೇ ಯೋಚನೆ ಮಾಡಬೇಕು. ಮನಸ್ಸಿನಲ್ಲಿ ಇರುವಂತಹ ನರ್ಕ ಅಥವಾ ಕೆಟ್ಟ ವಿಚಾರಗಳನ್ನ ನಾವು ತ್ಯಾಗ ಮಾಡಬೇಕು. ಅಂದಾಗ ಇವತ್ತಿನ ಕತೆ ನಿಮಗೆ ಹೆಂಗ ಅನ್ನಿಸ್ತು? ಅದಕ್ಕೋಸ್ಕರ ಬಾಬರವರು ಸಹ ಹೇಳ್ತಾರೆ, ನರ್ಕ ಮತ್ತೆ ಸ್ವರ್ಗ ಇಲ್ಲೇ ನಾವು ಅನುಭವ ಮಾಡ್ತೀವಿ. ಸಂಗಮಯುಗದಲ್ಲೇ ಸ್ವರ್ಗದ ಸಂಸ್ಕಾರವನ್ನ ನಾವಿಲ್ಲೇ ತುಂಬ್ಕೋಬೇಕು. ಯಾಕೆ ಅಂದ್ರೆ ಅದೇ ಸಂಸ್ಕಾರವನ್ನ ನಾವು ಸ್ವರ್ಗದಲ್ಲಿ ತಗೊಂಡೋಗ್ತೀವಿ. ಅಂದಾಗ ಇಲ್ಲೇನೆ ನಾವು ಸ್ವರ್ಗದ ಅನುಭೂತಿಯನ್ನ ಮಾಡಬೇಕು. ಯಾವಾಗ ನಾವು ಬಹಳ ಕೆಟ್ಟದನ್ನ ಯೋಚನೆ ಮಾಡ್ತೀವಿ, ಅದರ ಒಂದು ಕರ್ಮದ ಫಲ ಇಲ್ಲೇ ನಾವು ತಿಂತೀವಿ. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ಮಕ್ಕಳೇ ಸದೈವ ಒಳ್ಳೆ ವಿಚಾರಗಳನ್ನೇ ಮಾಡ್ತಾ ಹೋಗಿ ಅಂತ ಹೇಳ್ತಾರೆ. ಇವತ್ತಿನ ಕತೆ ನಿಮಗಿಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.